Taste Daily. Taste the Daily.
ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿರುವ ಆರೋಪ ಪ್ರಕರಣಕ್ಕೆ ಇವತ್ತು ವಿಚಾರಣೆಗೆ timarodi ಅವರು ಬರೋದು ಅನುಮಾನ ಎನ್ನಲಾಗ್ತಾ ಇದೆ. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಇವತ್ತು timarodi ಅವರು ಎಸ್ I T ಕಚೇರಿಗೆ ಹಾಜರಾಗೋದು, ವಿಚಾರಣೆ ಫೇಸ್ ಮಾಡೋದು ಅನುಮಾನ ಎನ್ನಲಾಗ್ತಾ ಇದೆ. ಎರಡು ದಿನಗಳ ಹಿಂದೆ ನೋಟಿಸ್ ನೀಡಿದ್ರು ಬೆಳ್ತಂಗಡಿ ಪೊಲೀಸರು. ಉಜಿರೆಯ timarodi ಮನೆಗೆ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು ಪೊಲೀಸರು. timarodi ಮನೆಯಲ್ಲಿ ಸಿಕ್ಕಿದ್ದ ಎರಡು ತಲ್ವಾರ್, ಒಂದು ಬಂದೂಕು ಇವತ್ತು ಬೆಳ್ತಂಗಡಿ ಠಾಣೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ನೋಟಿಸ್ ಅನ್ನ ಕೊಡಲಾಗಿದೆ. ಆದ್ರೆ timarodi ಅವರು ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ ಅನ್ನೋದೇ ಅನುಮಾನ. ಕಾರಣ, ಅವರ ಬಳಿ ಏನಾದ್ರೂ ಲೈಸೆನ್ಸ್ ಇತ್ತು, ಲೈಸೆನ್ಸ್ ಇಟ್ಕೊಂಡು ಅವ್ರು ಏರ್ಗನ್ ಅನ್ನ ಇಟ್ಕೊಂಡಿದ್ರು ಅಂದ್ರೆ ಪರವಾಗಿಲ್ಲ. ವಿತೌಟ್ ಲೈಸೆನ್ಸ್ ಅವರು ಏರ್ಗನ್ ಅನ್ನ ಇಟ್ಕೊಂಡಿದ್ದಾರೆ ಅನ್ನೋದೇ ಆದ್ರೆ ಆರ್ಮ್ಸ್ ಆಕ್ಟ್ ನಡಿ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿ ಅವರನ್ನ ತಕ್ಷಣವೇ ಬಂಧಿಸುವಂತ ಸಾಧ್ಯತೆ ಕೂಡ ಇದೆ. ಹಾಗಾದ್ರೆ ಅವರು ವಿಚಾರಣೆಗೆ ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ಏನರ್ಥ? ಅವ್ರ ಹತ್ರ ಲೈಸೆನ್ಸ್ ಇಲ್ಲ ಅಂತಾನ? ಹೀಗೆಲ್ಲ ಅನುಮಾನಗಳು ಶುರುವಾಗ್ತಾ ಇದೆ. ವಿಚಾರಣೆಗೆ ಬರ್ದೇ ಇದ್ರೆ ಇನ್ನೊಂದು ನೋಟಿಸ್ ಅನ್ನು ಕೂಡ ನೀಡುವಂತ ಸಾಧ್ಯತೆ ಇದೆ. ಈಗಾಗಲೇ ಅವ್ರ ಮನೆ ಎದುರುಗಡೆ ಅವ್ರ ಮನೆಗೆ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ದಾರೆ ಪೊಲೀಸರು. ಕೆಲವರು ಹೇಳ್ತಿದ್ದಾರೆ timarodi ಅವರು ನಾಪತ್ತೆ ಆಗಿದ್ದಾರೆ, ಅವ್ರ ಹತ್ರ ಲೈಸೆನ್ಸ್ ಇಲ್ಲ, ಹೀಗಾಗಿನೇ ನಾಪತ್ತೆ ಆಗಿದ್ದಾರೆ ಅಂತ. ಹೀಗಾಗಿ ಇವೆಲ್ಲ ಆರೋಪಗಳನ್ನ ತಳ್ಳಿ ಹಾಕುವಂತೆ ಇವತ್ತು timarodi ಅವರು ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ವಿಚಾರಣೆಗೆ ಬರೋದೇ ಇಲ್ವಾ, ಅದನ್ನ ನೋಡ್ಬೇಕಿದೆ.